ಇದು ಏನ್ ಮೆಸೇಜ್ ಕೊಡುತ್ತೆ?
ತಪ್ಪೇನಿದೆ ಸರ್?
ಯಾಕ್ರಿ ಕೂಗಾಡ್ತೀರಾ? ಯಾಕೆ ಕೂಗಾಡ್ತೀರಾ?
ನೀವು
Why are you shouting? Why are you shouting? Why are you shouting? ಯಾಕೆ ಕೂಗಾಡ್ತೀರಿ? It is a statement he has made.
ಏನು ತಪ್ಪಿಲ್ಲ.
ಅದಕ್ಕೆ ಯಾಕೆ ಕೂಗಾಡ್ತೀರಿ? ಏ, ನಿಮ್ಗೆ ಅಷ್ಟೇ ಕೋಪ ಬರುತ್ತಾ? ಏ, ನಿಮ್ಗೊಬ್ಬನಿಗೆ ಕೋಪ ಬರುತ್ತೇನ್ರಿ? ಕೋಪ ನಿಮ್ಗೊಬ್ಬರಿಗೆ ಬರುತ್ತಾ? ಯಾರಿಗೆ ಎದುರಿಸ್ತಾ ಇದ್ರಿ ನೀವು? ಏ, ನೀವ್ ಹೇಳೋದೆಲ್ಲ ಕೇಳಕ್ ಕೂತಿದೀವ ಇಲ್ಲಿ? What nonsense!
ಯಾಕೆ ಜಗಳ?
ನೀವ್ ಹೇಳೋದೆಲ್ಲ. Why are you shouting? Why are you shouting?
ಒಂದ್ ನಿಮಿಷ.
Behave yourself.
ಗೃಹ ಸಚಿವರೇ,
Behave yourself.
ಅಲ್ಲಲ್ಲ,
ಸಮಾಜ ಸಮಾಜ
ಅದನ್ನ ನಾವು ಇಲ್ಲಿ ಅವರು ನಾನು ಇರ್ಲಿಲ್ಲ ಅಂತ ಹೇಳಿದ ಮೇಲೆ ವೆರಿಫೈ ಮಾಡಿ ನಾನು ಇಮಿಡಿಯೇಟ್ ಆಗಿ ಸತ್ಯ ಏನಿದೆ, ಈ ಒಬ್ಬ ಶಾಸಕರ ಮೇಲೆ ಹಾಗೆ ಹೇಳಿದಾರಲ್ಲ ಅಂತ ನಾನು ಹೇಳಿದ್ದೇನೆ ವಿನ ನಂದು ಸತ್ಯ ಅಂತ ಹೇಳಿ ಹೇಳಕ್ ಹೋಗೋದಿಲ್ಲ. ಅದು ಇನ್ವೆಸ್ಟಿಗೇಷನ್ ಆಗ್ಬೇಕಲ್ಲ.
ಸಾಕ್ಷಿ ಸಮೇತವಲ್ಲ ಸಾಹೇಬ್ರೆ.
ಆದ್ರಿಂದ ಇಬ್ಬರನ್ನು ಎರಡು ಎರಡೂ ಕಡೆ ಒಂದು ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಅಲ್ಲಲ್ಲ,
ಮುಂದುವರ್ಸಿ. ನೀವು ಮಾತಾಡುವ ವೇಗದಲ್ಲಿ ನಾನು ಹೇಳಿದ್ದನ್ನು ಸತ್ಯ ಇರ್ಬೇಕಲ್ಲ ಅನ್ನುವಂಥದ್ದನ್ನು ಮಾತಾಡಕ್ ಹೋಗ್ಬೇಡಿ.
ಹಾ ಇದು ಇದೆ.
ನೀವು ಗೃಹ ಸಚಿವರು ಸದನದಲ್ಲಿ ಅಲ್ಲಿ ಎಲ್ಲ ಇಂಕ್ವೈರಿ ಮಾಡಿ ಹೇಳಿದಿರಿ. ಈ ಹಿಂದೆ ಯಾವುದೇ ಯಾವುದೇ ಗೃಹ ಸಚಿವರು ಈ ತರ ಹೇಳಿಲ್ಲ.
ಈ ಈ ಇದಕ್ಕೆ ಎಂಟೂವರೆ ಕರೆಸ್ತೀರಾ? ಇಂಥ ಚರ್ಚೆ ಮಾಡಕ ಎಂಟೂವರೆ ಕರೆಸ್ತೀರೇನ್ರಿ?
ದಯವಿಟ್ಟು ಅಲ್ಲ, ನಿಮ್ಮ ಹೇಳಿಕೆ ಬಗ್ಗೆ ಇರಪ್ಪ ಇರಪ್ಪ ನಿಮ್ ನಿಮ್ಮ ಹೇಳಿಕೆ ಬಗ್ಗೆ ಸಂಶಯ ಬರೋ ರೀತಿಯಲ್ಲಿ ಮಾತಾಡ್ಬೇಡಿ.
ಅಲ್ಲೆಲ್ಲ ಕೆಲಸ, ಊಟ ಮಾಡಂಗಿಲ್ಲ, ತಿಂಡಿ ತಿನ್ನಂಗಿಲ್ಲ, ಒಡ ಬಿದ್ದು ಬರ್ಬೇಕು. ಎಂಟೂವರೆ ಈ ಚರ್ಚೆಗಳು ನಡ್ಸಕ್ಕೆ.
ನಿಮ್ಮ ಹೇಳಿಕೆ ಬಗ್ಗೆ ಸಂಶಯ ಬರೋ ಮಾತಾಡ್ಬೇಡಿ. ನಾನು ಹೇಳಿಕೆನೂ ಕೂಡ ಸತ್ಯ ಇರ್ಲಿಕ್ಕಿಲ್ಲ, ಅದು ಎಂಕ್ವೈರಿ ಆಗ್ಬೇಕು ಅಂದ್ರೆ ಅರ್ಥ ಏನ್ ಸರ್?
ಅಲ್ಲಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ತನಿಖೆ ಆಗ್ಲಿ, ತನಿಖೆ ಆದ್ರೆ ಸತ್ಯಾಸತ್ಯತೆ ಹೊರಗಡೆ ಬರುತ್ತಲ್ಲ.
ನಿಮ್ ನಿಮ್ ಬೇಕಿದ್ದೆಲ್ಲ ಹೇಳಿ. ಅಲ್ಲ ಅಲ್ಲ ನಾವ್ ಅಲ್ಲ ಹಂಗ ನೀವು no no you no no we are we are not we are not doubting your integrity.
ತನಿಖೆ ಆಗದೇನೆ ನಾವು I cannot jump into conclusions. ಆ
ಅಲ್ಲ ಪರಮೇಶ್ವರೇ, we are not doubting your integrity.
ಅದೆಲ್ಲ ಬರ್ದಿದ್ದಾರೆ.
ನೀವು ಫೇರ್ ಆಗಿ ಅಲ್ಲಿ ಇಲ್ಲ ಅಂತ ನೀವು ಹೇಳಿದಿರಿ, ಅದನ್ನ ನಾವು ಅಪ್ರಿಶಿಯೇಟ್ ಮಾಡಿದ್ದೇವೆ. Don't take it away. ನಾನು ಹೇಳಿದ್ದನ್ನು ಸತ್ಯ ಇರ್ಲಿಕ್ಕಿಲ್ಲ, ಇಂಕ್ವೈರಿ ಮಾಡಿ ಅಂದ್ರೆ ಅರ್ಥ ಏನು? ಮತ್ತೆ ಯಾರು ಎಲ್ಲಿವರೆಗೂ ಹೋಗುತ್ತೆ? ಒಬ್ಬ ಗೃಹ ಸಚಿವರು ಹೇಳಿಕೆನೆ ಈ ತರ ನೀವು ಮಾತಾಡ್ಬಿಟ್ರೆ ಈ ಸದನದಲ್ಲಿ ಯಾರು ನಂಬೋದು?
ನಾನು ನಾನು ಹೇಳಿದ್ದು ಆ ಅರ್ಥ ಆ ಅರ್ಥದಲ್ಲಿ ನಾನು ಹೇಳಲಿಲ್ಲ, ಸತ್ಯ ಗೊತ್ತಾಗ್ಬೇಕು ಅಂತ.
ಅಲ್ಲ, ನೀವು I am trying to I am trying to defend you. ಅಲ್ಲ, I am trying to defend you. ನೀವು ಹಂಗೆ ಹೇಳ್ಬೇಡಿ, ದಯವಿಟ್ಟು ದಯವಿಟ್ಟು ಹಂಗೆ ಹೇಳ್ಬೇಡಿ.
Truth should come out, truth should come out.
You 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 should sir, you should stand by your statement.
ಅಧಿಕಾರಿ ತಪ್ಪು ಮಾಡಿದ್ದಾನೆ, yes, of course I stand by statement.
You are home minister, you should stand by your statement.
ನಾನೇನ್ ಬದಲಾವಣೆ ಮಾಡ್ಕೊಂಡಿಲ್ಲ. I I stand by.
ಹಾ.
ಇದು ಇದು ಬಿಡಿ, ಪರವಾಗಿಲ್ಲ, ಅದೆಲ್ಲ ಬೇಡ.
ಅಲ್ಲ ಅಧ್ಯಕ್ಷರೇ, ಆ ಲೋಬೋ ಯಾರು ಕಂಪ್ಲೇಂಟ್ ಕೊಟ್ಟಾವ, ಆ ಸಾರ್ಗೇನ್ ಸಂಬಂಧ?
ಸರ್, ಅವ್ರು ಉತ್ತರ ಕೊಡ್ತಾ ಇದೀರಿ ಅಂತಂದ್ರೆ ಸರ್, ಗೃಹ ಸಚಿವರೇ,
ಅವ್ರು ಲೋಬೋ ಅವ್ರ ಲೋಬೋ ಸಂಬಂಧ ಇಲ್ಲಲ್ಲ, ಅವೇ ಬಂದಲ್ಲಿ
ಮಾಜಿ ಮುಖ್ಯಮಂತ್ರಿಗಳು ನಿಂತಿದ್ದಾರೆ, ನೀವು ಕುತ್ಕೊಳ್ಳಿಲ್ಲ.
ಲೋಗೋ ಅದಕ್ಕೆ ಸಂಬಂಧ ಅಲ್ಲಿ
ಆಯ್ತು, ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ.
ಮುಂದುವರಿಸ್ಲಿಕ್ಕಿದ್ಯಾ ಸ್ಟೇಟ್ಮೆಂಟ್?
ಆ ಅಲ್ಲಲ್ಲ, ಒಂದು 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 ಇನ್ನೊಂದು ಇನ್ನೊಂದು ಮಾನ್ಯ ಭರತ್ ಶೆಟ್ಟಿ ಅವರು is a good friend of mine.
ಅವ್ರು ಸೀನಿಯರ್ ಅಲ್ಲ, ಬರ್ಕೊಡಿ ನೀವು.
ನನಗೆ ಅವ್ರ ಬಗ್ಗೆ ಬಹಳ ಸ್ನೇಹನೂ ಇದೆ. ಹಾ, ಎಸ್, ಹಂಗೆ ಹಂಗೆ ತಿಳ್ಕೊಳ್ಳಿ.
Friendly F I R.
ಅವರೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ ಅವರ ಅವರ ಹ್ಯಾಂಡಲ್ನಲ್ಲಿ, ಹಿಂದೂ ವಿರೋಧಿ ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳನ್ನ ತ್ಯಜಿಸಿ ಈ ಬಗ್ಗೆ ಪೋಷಕರು ಚಿಂತಿಸಲು ಇದು ಸಗ ಸಕಾಲ. ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳಲ್ಲಿ ಹಿಂದೂ ವಿರೋಧಿ ಭಾವನೆ ವ್ಯಕ್ತವಾಗುತ್ತಿರುವುದು ಇದೇನು ಮೊದಲೇನಲ್ಲ. ಹಿಂದೂ ಸಾಂಪ್ರದಾಯಿಕ ಹೂಮುಡಿಯಲು, ಬಳೆ ಹಾಕಲು, ತಿಲಕ ಹಾಕಲು ಹೀಗೆ ಹಲವು ಆಚಾರಗಳನ್ನ ನಮ್ಮ ಹೆಣ್ಣು ಮಕ್ಕಳಿಂದ ದೂರ ಮಾಡಿದ ಕ್ರಿಶ್ಚಿಯನ್ ಮಿಷನರಿಗಳು ಇದೀಗ ರಾಮ ಮಂದಿರದ ವಿರುದ್ಧ ದ್ವೇಷದ ಭಾವನೆ ಪಸರಿಸಲು ಹೂಡುತ್ತಿರುವ ಷಡ್ಯಂತ್ರ ಸಹಿಸಲು ಅಸಾಧ್ಯ. ಸಂಬಂಧಪಟ್ಟ ಶಾಲೆಯ ಶಿಕ್ಷಕಿ ವಿರುದ್ಧ ಆಡಳಿತ ಮಂಡಳಿ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ತೀವ್ರ ಹೋರಾಟ ಅನಿವಾರ್ಯ. ಇದು ಏನ್ ಮೆಸೇಜ್ ಕೊಡುತ್ತೆ?
ತಪ್ಪೇನಿದೆ ಸರ್ ಅದ್ರಲ್ಲಿ? ಏನ್ ತಪ್ಪಿದೆ?
ಯಾಕ್ರಿ ಕೂಗಾಡ್ತೀರಾ? ಯಾಕೆ ಕೂಗಾಡ್ತೀರಾ?
ನೀವು
Why are you shouting?
ನೀವು
Why are you shouting?
ನೀವು ನೀವು
Why are you shouting? ಯಾಕೆ ಕೂಗಾಡ್ತೀರಿ?
ನೀವು
It is a statement he has made.
ನೀವು
ಅದಕ್ಕೆ ಯಾಕೆ ಕೂಗಾಡ್ತೀರಿ ನೀವು? ನಿಮ್ಗೆ ಅಷ್ಟೇ ಕೋಪ ಬರುತ್ತಾ? ಏ, ನಿಮ್ಗೊಬ್ಬನಿಗೆ ಕೋಪ ಬರುತ್ತೇನ್ರಿ? ಕೋಪ ನಿಮ್ಗೊಬ್ಬರಿಗೆ ಬರುತ್ತಾ? ಯಾರಿಗೆ ಎದುರಿಸ್ತಾ ಇದ್ರಿ ನೀವು? ಏ, ನೀವ್ ಹೇಳೋದೆಲ್ಲ ಕೇಳಕ್ ಕೂತಿದೀವ ಇಲ್ಲಿ? What nonsense!
ಯಾಕೆ ಜಗಳ?
ನೀವ್ ಹೇಳೋದೆಲ್ಲ. Why are you shouting?
ಒಂದ್ ನಿಮಿಷ,
Why are you shouting?
ಒಂದ್ ನಿಮಿಷ. ಗೃಹ ಸಚಿವರೇ, ಗೃಹ ಸಚಿವರೇ,
Behave yourself.
ಇದು
Behave yourself.
ನೀವು ಅಲ್ಲಲ್ಲ,
ಸಮಾಜ ಸಮಾಜನ ಒಡೆಯ ಕೆಲಸ ಇದು.
ಎಸ್ ಎಸ್ ಗೊತ್ತಿದೆ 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 ಗೊತ್ತಿದೆ.
Behave yourself.
ಸಮಾಜ ಸಮಾಜನ ಒಡೆಯ ಕೆಲಸ ಇದು.
This is assembly.
ನೀವು ನಾವೇನ್ ಡಿನೇ ಮಾಡ್ತಾ ಇಲ್ಲ ರೀ, ನಾವೇನ್ ಡಿನೇ ಮಾಡ್ಲಿಲ್ಲ ಅದನ್ನ.
This is
ನಮ್ ನಮ್ಮ ಡಿಮ್ಯಾಂಡ್ ಡಿಮ್ಯಾಂಡ್
assembly ಅಲ್ರಿ ಇದು. You don't have to shout. You don't have to shout. Yes, this is the truth.
ದೊಡ್ಡನಗೌಡ್ರೆ, ದೊಡ್ಡನಗೌಡ್ರೆ,
This is the truth.
ನಿಮಗೆ ನಿಮಗೆ
This is the truth. I stand my statement.
F I R ಆಗ್ತಾ ಏನ್ ಮಾಡ್ತಾರೆ ಮತ್ತೆ?
I stand by my, my, my statement.
sir
Chief whip ಅವರೇ, ಚೀಫ್ ವಿಪ್ ಅವರೇ,
ಗೃಹ ಮಂತ್ರಿಗಳನ್ನು ದೊಡ್ಡ ತಪ್ಪು ಮಾಡ್ಯಾರ ಅನ್ನೋದು ಹೋದ್ರು. And that is, that's all.
Chief whip,
That's all I have to say.
ಆಯ್ತು.
Chief whip ಅವರೇ,
ಈ ಒಂದು ಸದನದಲ್ಲಿ ನಿಮ್ಮೆಲ್ಲರ ಭಾವನೆಗಳು ಅತಿಯಾಗಿ ಆಡ್ತಾ ಇದ್ದೀರಿ.
ಅಲ್ಲ,
ಇದು ಸಲ್ಲದ.
ಸುನೀಲ್ ಅವರೇ, ಸುನೀಲ್, ಸುನೀಲ್ ಅವರೇ,
ಪ್ರಚೋದನೆ ಕೊಡೋ ವೇದಿಕೆ ಅಲ್ಲ ಇದು.
ಸುನೀಲ್ ಅವರೇ, ಸುನೀಲ್ ಅವರೇ.
ಸುನಿಲ್ ಅವರೇ,
ನಾನು ಎಲೆಕ್ಟ್ ಆಗಿ ಬಂದಿರೋದು.
ಎಲ್ಲ ಕಂಪ್ಲೇಂಟ್ ಇದೆ ಅದೆಲ್ಲ. ಅದು
ಹೋಮ್ ಮಿನಿಸ್ಟರ್
ಡಿಮ್ಯಾಂಡ್
ಬರ ಬರ ಬೆಂಕಿ ಹಚ್ಚೋದಾಯ್ತು ನಿಮ್ಗೆ.
ಹಾಗೆ ಮಾಡೋಣ. ಅವ್ರ ಮೇಲೆ ಎಫ್ I R ತಪ್ಪೇನಿಲ್ಲ, ಅವ್ರ ಮೇಲೆ ಎಫ್ I R ತಪ್ಪೇನಿಲ್ಲ, ಭರತ್ ಶೆಟ್ಟಿ ಮೇಲೆ ಎಫ್ I R ತಪ್ಪೇನಿಲ್ಲ.
ಬುದ್ಧಿ ಬಂದಿಲ್ಲ, ಬುದ್ಧಿ ಬಂದಿಲ್ಲ ನಿಮ್ಗೆ. ಟೀಚರ್ ಬಗ್ಗೆ ಮಾತಾಡಿ,
ಟೀಚರ್ ಮಾಡೋಣ. Home minister is there. Home minister home minister home minister ಮೇಲೆ ಎಫ್ I R ಮಾಡಿದ್ರೆ ತಪ್ಪೇನಿಲ್ಲ.
ಏನ್ ಮಾಡಿದೀರಾ? ಏನ್ ಮಾತಾಡ್ತೀರಾ?
ಅವ್ರ ಹೇಳಿಕೆ ನೋಡಿ ನೀವು, ಅವ್ರ ಹೇಳಿಕೆ ನೋಡಿ ನೀವು.
ನಿಮ್ ಸರ್ಕಾರ ನಡೀತಾ ಇಲ್ಲ ಇಲ್ಲಿ, ಸಂವಿಧಾನ ಸರ್ಕಾರ ನಡೀತಾ ಇರೋದು, ಸಂವಿಧಾನ ಸರ್ಕಾರ ನಡೀತಾ ಇರೋದು.
ನಾವು ಸಂವಿಧಾನ
ನೀವು
ಹಾ.
ನಾವು ಸಂವಿಧಾನ
ಅವ್ರ್ ನೋಡಿ ಅವ್ರ ಹೇಳಿಕೆ.
ಮಾತಾಡ್ತಾರೆ ಬಿಡಿ.
ನೋಡಿ,
ಏ ನಾಳೆ
ಕಾಪಿ ಇದೆ ನೋಡಿ ನಿಮ್ಮ.
ಎಲ್ಲಾರು
ಬೆಂಕಿ ಹಚ್ಚತಕ್ಕಂತ ಬಿಜೆಪಿ ಅವ್ರಿಗೆ
ಸೆವೆನ್ ನೋಡಿ, ಪ್ಯಾರಾ ಸೆವೆನ್, ಪ್ಯಾರಾ ಸೆವೆನ್ ಕಾಪಿದು, ಪ್ಯಾರಾ ಸೆವೆನ್ ನೋಡಿ ಕಂಪ್ಲೇಂಟ್ ಕಾಪಿದು.
ಓದಿ ಓದಿ ಓದಿ. ಸನ್ಮಾನ್ಯ
ವಿರೋಧ ಪಕ್ಷದ ನಾಯಕರೇ,
ಮತದಾನ ಮಾಡೋರು ನೀವು,
ನಾವು
ಒಂದ್ ನಿಮಿಷ.
ನೀವು
ಅವ್ರು ಜಾರ್ಜ್ ಸರ್ ಜಾರ್ಜ್ ಸರ್ ವಿನಂತಿ ಮಾಡ್ಕೋತಾ ಇದ್ದಾರೆ, ಎರಡು ನಿಮಿಷ ಮಾತಾಡ್ತೀನಿ ಅಂತ.
ಪರಮೇಶ್ವರ್ ಹೇಳಿಕೆ ಏನಿದೆ,
ತಾವು ಕೂತ್ಕೊಳ್ಳಿ.
ಪರಮೇಶ್ವರ ಪರಮೇಶ್ವರ ಹೇಳಿಕೆ ಏನಿದೆ, ನಾವೇನು ಅದಕ್ಕೆ
ನೋಡಿ ಅಶೋಕ್ ಅವರೇ, ಈ ಹೇಳಿಕೆ ನೀವು ಒಪ್ಕೊಳ್ತೀರಾ?
ಏ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಯಾರು.
ಈ ಅಶೋಕ್
ನಮ್ಮ ಶಾಸಕರು
ಏ.
ಅವರೇ, ಈ ಹೇಳಿಕೆ ಒಪ್ಕೊಳ್ತೀರಾ ನೀವು?
ಈ ಕ್ರಿಶ್ಚಿಯನ್ ಶಾಲೆಗಳಲ್ಲಿ
ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ?
ಹೌದು ಹೌದು,
ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ ನೀವು?
ಅವರ ಧರ್ಮ ವಿರೋಧಿಯಾಗಿ ಮಾತನಾಡ್ತಾರೆ ಅಂತ ಹೇಳಿ.
ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ?
ನಾವು ಸಮರ್ಥನೆ ಮಾಡ್ಕೊತೀವಿ,
ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ ನೀವು?
ಮಾಡಿದ್ದಾರೆ ಅಂತ ಹೇಳಿ
ಈ ಹೇಳಿಕೆಗೆ ಸಮರ್ಥನೆ ಮಾಡ್ತೀರಾ?
ನಾವು ಸಮರ್ಥನೆ ಮಾಡ್ಕೊತೀವಿ.
ಅವ್ರು ಯಾವ ಉದ್ದೇಶಕ್ಕೆ
ಈ ಹೇಳಿಕೆ ಸಮರ್ಥನೆ ಮಾಡ್ತೀರಾ?